ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನಿಂದ ನೂತನವಾಗಿ ಪ್ರಾರಂಭಗೊಂಡಿರುವ ಚಿರಾಯು ಜ್ಞಾನಿ ಕನ್ನಡ ದಿನಪತ್ರಿಕೆ ಗುಣಮಟ್ಟದಿಂದ ಕೂಡಿದ್ದು, ಬರುವ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಖ್ಯಾತಿ ಪಡೆಯಲಿ ಎಂದು ಹಿರಿಯ ಪತ್ರಕರ್ತರು ಹಾಗೂ ಶರಣಬಸವ ವಿಶ್ವವಿದ್ಯಾಲಯದ ಸಮಾಜ ವಿಜ್ಞಾನ ನಿಕಾಯದ ಡೀನ್ ಟಿವಿ ಶಿವಾನಂದನ್ ಶುಭ ಹಾರೈಸಿದ್ದಾರೆ. ನಗರದ ಶರಣಬಸವ ವಿಶ್ವವಿದ್ಯಾಲಯದಲ್ಲಿ ಚಿರಾಯು ಜ್ಞಾನಿ ಪತ್ರಿಕೆ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಪ್ರಸ್ತುತ ದಿನಗಳಲ್ಲಿ ಪತ್ರಿಕೆಗಳು ಆರ್ಥಿಕ ಹಿನ್ನಡೆಯಲ್ಲಿವೆ. ಇಂಥ ಸಂದರ್ಭದಲ್ಲಿ ಯುವ ಪತ್ರಕರ್ತ ಚಂದ್ರಶಾ ಗೌಡ ಮಾಲಿ ಪಾಟೀಲ್ ಅವರು ನೂತನ ಪತ್ರಿಕೆಯ ನಿರ್ವಹಣೆಯ ಸವಾಲನ್ನು ಸ್ವೀಕರಿಸಿರುವುದು ಅಭಿನಂದನಾರ್ಹ ಸಂಗತಿ. ಗ್ರಾಮೀಣ ಭಾಗದಿಂದ ಪ್ರಕಟಗೊಳ್ಳುತ್ತಿರುವ ಈ ಪತ್ರಿಕೆ ಗ್ರಾಮೀಣ ಜನರ ಧ್ವನಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟರು. ಈ ಹಿಂದೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಿ ನಮ್ಮ ವಿಭಾಗದ ವಿದ್ಯಾರ್ಥಿಯಾದ ಚಂದ್ರಶಾ ಗೌಡ ಮಾಲಿ ಪಾಟೀಲ್ ನೂತನ ಪತ್ರಿಕೆ ಪ್ರಾರಂಭಿಸಿರುವುದು ನಮ್ಮ ಸಿಬ್ಬಂದಿ ವರ್ಗಕ್ಕೆ ಖುಷಿ ಮತ್ತು ಹೆಮ್ಮೆ ಉಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಪತ್ರಿಕೆಯ ಪ್ರಕಟಣೆಯಲ್ಲಿ ಒಂದು ವೇಳೆ ತೊಂದರೆಗಳಾದಲ್ಲಿ ನಾನು ಅವರ ಬೆಂಬಲಕ್ಕೆ ಸದಾ ಇರುತ್ತೇನೆ ಎಂದು ಭರವಸೆ ನೀಡಿದರು. ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಸುನೀತಾ ಬಿ ಪಾಟೀಲ್ ಮಾತನಾಡಿ, ಸಮಾಜದಲ್ಲಿ ಧ್ವನಿ ಇಲ್ಲದವರ ಅಸಹಾಯಕರ ಧ್ವನಿಯಾಗಲಿ ಎಂದು ಹೇಳಿದರು.
ಫಿಸಿಕಲ್ ಎಫರ್ಟ್ ಮಾತ್ರ ಇಲ್ಲ, ಫೈನಾನ್ಷಿಯಲ್ ಸಪೋರ್ಟು ಇರ್ತದೆ. ಪೇಪರ್ ನಡೆಸ್ಬೇಕಂದ್ರೆ ಇವರು ಮೀಡಿಯಾ ಲಿಸ್ಟ್ನಲ್ಲಿ ಬರಬೇಕಂದ್ರೆ minimum 2 years, 3 years, 2 years ಇಲ್ಲ, 2 years ಇರಬೇಕು ಮೀಡಿಯಾ ಲಿಸ್ಟ್ನಲ್ಲಿ ಬಂದು. 3 years, minimum 3 years ಬೇಕು. 3 years ಅವ್ರು ಸಸ್ಟೈನ್ ಆಗಬೇಕು ಈ ಪೇಪರ್ ನಡೆಸಬೇಕು without any advertisement. Local advertisements ಬಿಟ್ಟು ಇದುವರೆಗೂ ಏನು ಲೋಕಲ್ ಅಡ್ವರ್ಟೈಸ್ಮೆಂಟ್ಸ್ ಕಂಡಿಲ್ಲ ಈ ಪೇಪರ್ನಲ್ಲಿ. ಲೋಕಲ್ ಲೀಡರ್ಗಳು ಅವರು ಇವ್ರದ್ದು ಅಡ್ವರ್ಟೈಸ್ಮೆಂಟು ಕೊಟ್ಟರೆ ಅದರಲ್ಲಿ ಅವ್ರ ಜೀವನ ಮಾಡ್ಕೊಂಡು ಹೋಗಬೇಕು. ಒಂದು ಪೇಪರ್ ತರಬೇಕಂದ್ರೆ ಪ್ರಿಂಟಿಂಗ್ ಕಾಸ್ಟು ಒಂದು ಪೇಜಿಗೆ ಎಷ್ಟು, ಮಿನಿಮಮ್ 100 ಪೇಜ್ ಆದರೂ ಪ್ರಿಂಟ್ ಮಾಡೋದು ಅಂತ ಇಟ್ಕೊಳ್ಳಿ, ₹900 per day. 3 ವರ್ಷಕ್ಕೆ ಎಷ್ಟು ಆಗ್ತದೆ ನೀವು ಯೋಚನೆ ಮಾಡಿರಿ. ಇದು ಸಸ್ಟೈನ್ ಮಾಡೋದಕ್ಕಂದ್ರೆ ಇದು ಬಿಟ್ಟು ಅವರು ಯಾರಿಗಾದ್ರೂ ಕೆಲಸಕ್ಕೆ ಇಟ್ಟಿರೋರ್ಗೆ ಸಂಬಳ ಕೊಡಬೇಕು, ತಮ್ಮ ದುಡಿಮೆ. ಇವರು ಒಬ್ಬರೇ ಪೇಪರ್ ತರೋಕ್ಕಂತೂ ಸಾಧ್ಯ ಇಲ್ಲ. ಯಾರಾದರೂ ಒಬ್ಬರು ಇಬ್ಬರು ಮೂರು ಮಂದಿ ಆದರೂ ಹೆಲ್ಪ್ ಮಾಡೋದು ಬೇಕು. ಅವ್ರದ್ದು ಸಂಬಳ ಎಲ್ಲ ತರಬೇಕಂದ್ರೆ ಭಾಳ ಧೈರ್ಯ ಮಾಡಿ ತಂದಾರ. ಅವ್ರ ಧೈರ್ಯನ ಮೆಚ್ಚಿಸ್ತೇನೆ. ಪ್ಲಸ್ಸು ನಮ್ಮ ಸ್ಟೂಡೆಂಟ್ ಅದು ಲಾಸ್ಟ್ ನಾವು ಒಂದೇ ಈ ವರ್ಷ ಅವರು ಕೋರ್ಸ್ ಮುಗಿಯೋ ಹೊತ್ತಿಗೆ ಒಂದು ಪೇಪರ್ ತರ್ತಾರಂದ್ರೆ ಇದಕ್ಕಿಂತ ಸಂತೋಷ ನಮ್ಗೆ ಯಾವುದೂ ಇಲ್ಲ.
ಡಾಕ್ಟರ್ ಸುನೀತಾ ಬಿ ಪಾಟೀಲ್ ಮೇಡಮ್ ಅವರಿಗೂ, ಅದೇ ರೀತಿಯಾಗಿ ಸಹ ಪ್ರಾಧ್ಯಾಪಕರಾದಂತಹ ಅಶ್ವಿನಿ ರೆಡ್ಡಿ ಮೇಡಮ್ ಅವರೇ ಹಾಗೂ ಅನಿತಾ ಮೇಡಮ್ ಅವರೇ, ಅಮರ್ ಸರ್ ಅವರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ಅದು ಕೂಡಿ ಬಂತು ಸರ್. ನಾವು ಎರಡನೇ ಸೆಮಿಸ್ಟ್ರಿ CI exam ಬರೀತಿರೋ ಸಮಯದಲ್ಲಿ ಸರ್ ಅವ್ರು ಹೇಳಿದ್ರು, ಪತ್ರಿಕೋದ್ಯಮ ಬರ್ಬೇಕಾದ್ರೆ ಒಂದು ಬದುಕು ಕಟ್ಕೊಳಕ್ಕೆ ಬರ್ಬೇಕಂತ ಸರ್ ಎಲ್ಲರಿಗೂ ಹೇಳ್ತಿರ್ಬೇಕಾದ್ರೆ ನನ್ನ ಮನಸ್ಸಿದಾಗಿತ್ತು. ನಮ್ಮ ಟಿ ಶಿವಾನಂದ್ ಸರ್ ಹೇಳ್ಬೇಕಾದ್ರೆ, ಬದುಕು ಕಟ್ಕೋಬೇಕು, ಪತ್ರಿಕೋದ್ಯಮ ಮಾಡಿ ಸುಮ್ಮನೆ ಟೈಮ್ ಪಾಸ್ ಮಾಡಬಾರ್ದು ಅವರು ಅಂದರು.
ಅಶ್ವಿನಿ ರೆಡ್ಡಿ, ಅನಿತಾ ಗಯ್ಯಂದರ್ಕರ್, ಅಮರ್ ನಡುಗೇರಿ ಮತ್ತು ಅಂತಿಮ ವರ್ಷದ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಂಗೆ.
ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಬೋಧಕ ಸಿಬ್ಬಂದಿಗಳು ಪತ್ರಿಕೆ ಸಾಂಕೇತಿಕವಾಗಿ ಬಿಡುಗಡೆ ಮಾಡಿದರು. ಇನ್ನು ಇದೇ ವೇಳೆಯಲ್ಲಿ ಪತ್ರಿಕೆ ಸಂಪಾದಕರಾದ ಚಂದ್ರಶಾಗೌಡ ಪಾಟೀಲ್ ಪತ್ರಿಕೆ ಪ್ರಾರಂಭಕ್ಕೆ ಪ್ರೇರಣೆಯಾದ ಎಲ್ಲ ಗುರು ವೃಂದಕ್ಕೆ ಸನ್ಮಾನಿಸಿ ಕೃತಜ್ಞತೆ ಅರ್ಪಿಸಿದರು. ಶಿಷ್ಯನ ಸಾಧನೆಗೆ ಅಪ್ಪುಗೆ ನೀಡಿ ಸಿಹಿ ತಿನಿಸಿ ಸನ್ಮಾನಿಸುವ ಮೂಲಕ ಹೃದಯ ಔದಾರ್ಯತೆ ಮತ್ತು ಖುಷಿಯನ್ನ ಹಿರಿಯ ಪತ್ರಕರ್ತ ಟಿವಿ ಶಿವಾನಂದ್ ವ್ಯಕ್ತಪಡಿಸಿದರು. ನಮ್ಮ ಸ್ನೇಹಿತ ಚಂದ್ರಶಾಗೌಡ ಪಾಟೀಲ್ ಅವರು ದಿನಪತ್ರಿಕೆ ಪ್ರಾರಂಭಿಸಿರುವುದು ನಮ್ಮೆಲ್ಲರಿಗೂ ಅತೀವ ಖುಷಿ ನೀಡಿದ್ದು, ಬರುವ ದಿನಗಳಲ್ಲಿ ಚಿರಾಯು ಜ್ಞಾನಿ ಪತ್ರಿಕೆಯು ರಾಜ್ಯದ ಮನೆಯ ಮಾತಾಗಲಿ ಎಂದು ಬಸವರಾಜ್ ಕಟ್ಟಿಮನಿ, ಹುಣಸಗಿ ಕನ್ನಡಪ್ರಭ ತಾಲೂಕಾ ವರದಿಗಾರರು ಶುಭ ಕೋರಿದರು. ಮಿಥುನ್ ಬನಸೋಡೆ.